ಎಲ್ಲರಿಗೂ ಇಷ್ಟ ಆಗೋದು ಈಗ ತರುಣ್ ಸರ್, ಅದೇ ರೀತಿ ಸೋನಲ್ ಅವರು. ಸೊ ಇವರ ಜೋಡಿ ಬಗ್ಗೆ ನೀವೇನು ಹೇಳ್ತೀರಮ್ಮ?
ಏನು ಈಗಿನ ಜನ್ರೇಷನ್ಗೆ ಅದು ಬೇಕು, ಅವ್ರು ಹಾಗಿದ್ದಾರೆ, ಹಾಗೇ ಇರಲಿ ಕೊನೆಯವರೆಗೂ ಅಂತ ಆಶೀರ್ವಾದ. ನಮಗೆಲ್ಲ ಗೊತ್ತು, ನಮ್ಮ ಸುಧೀರ್ ಅವ್ರು ನಮ್ಮ ಕೈ ಹಿಡಿಯೋದ್ರೆ, ಏ ನಾನು ಹಿಡಿಯಲ್ಲಪ್ಪ ಜನ ನೋಡಿಬಿಡ್ತಾರೆ ಅಂತಿದ್ವಿ. ಈಗ ಹಾಗಲ್ಲ ಟ್ರೆಂಡು. ಹೆಂಡತಿ ಜೊತೆಯಲ್ಲಿ ಗಂಡನೇ ಹೋಗಬೇಕು, ಗಂಡನ ಜೊತೆಲಿ ಹೆಂಡ್ತಿನೇ ಇರಬೇಕು ಅನ್ನೋ ಒಂದು ಸಿದ್ಧಾಂತ ಇದೆಯಲ್ಲ, ಅದು ನನಗೆ ಖುಷಿ ಆಗುತ್ತೆ.
ನಿಮ್ಮ ಜೊತೆ ಸೋನಲ್ ಅವರು ಮನೇಲಿ ಯಾವ ರೀತಿ ಇರ್ತಾರೆ? ಅವರಿಗೆ ಅಡುಗೆ ಮಾಡೋದು ಅಂತ ಹೇಳಿದ್ರೆ ಇಷ್ಟ ಅಂತ ಹೇಳಿದ್ದಿದೆ. ಅಂದರೆ ಸರಿ ತಿನ್ನೋದು ಅದಕ್ಕಿಂತ ಜಾಸ್ತಿ ಇಷ್ಟ ಅಂತ ಹೇಳಿದ್ದಾರೆ.
ಹೌದು ಹೌದು.
ನೀವು ಮಾಡುವಂಥ ಅಡಿಗೆಯಲ್ಲಿ ತುಂಬ ಇಷ್ಟಪಟ್ಟು ತಿನ್ನೋದಂತ ಹೇಳಿದ್ರೆ ಅವ್ರು ಯಾವುದು?
ಏನು ಅವರಿಗೆ ನಾನ್ ವೆಜ್ ಅಂದರೆ ತುಂಬ ಇಷ್ಟ. ಈಗ ವೆಜಿಟೇರಿಯನ್ನು ತಿನ್ನೋದಕ್ಕೆ ರೂಢಿ ಮಾಡ್ಕೊಂಡಿದ್ದಾಳೆ. Mangaluru ಕಡೆ ಎಲ್ಲ ಮೀನೇ ಅದು ಅವರಿಗೆ ವೆಜ್ಜು ನಾನ್ ವೆಜ್ ಎರಡು. ಸೊ ಈಗ ನಾವು ನನಗೆ ಬಸ್ಸಾರು, ಸೊಪ್ಪು ಸಾರು, ನಾನು ಮಾಡೋ ಸೊಪ್ಪು ಸಾರು ಭಾರಿ ಇಷ್ಟ ಅವಳಿಗೆ. ಅಮ್ಮ ಮೂರು ದಿವಸ ಇಡೀ ನಾನು ಅದನ್ನೇ ತಿಂತೀನಿ ಅಂತಾಳೆ. ಸೊಪ್ಪು ಸಾರು ಇಷ್ಟ. ಈಗ ಮತ್ತು ನಾನ್ ವೆಜ್ ಅಂತೂ ಮಾಮೂಲು ಮಾಡೇ ಮಾಡ್ತೀವಿ.
ಯಾವುದಾದ್ರೂ ಅಡುಗೆ ಕಲಿಸಿದ್ರಾ ನೀವು ಅವ್ರಿಗೆ?
ಇಲ್ಲ, ಅವಳಿಗೆ ಟೈಮೇ ಇಲ್ವಲ್ಲ. ಅವಳು ಬೆಳಗ್ಗೆನೇ ಶೂಟಿಂಗ್ ಹೋಗ್ತಾಳೆ, ಇಲ್ಲ ಯಾವ್ದಾರ ಇವೆಂಟ್ ಪ್ರೋಗ್ರಾಮ್ಗಿರುತ್ತೆ, ಬೇಗ ಏಳು ಗಂಟೆಗೆ ಹೋಗ್ಬಿಡ್ತಾಳೆ, ಏನು ಮಾಡೋಕ್ಕಾಗಲ್ಲ.